Audio Jungle.
Kanakapura ನಗರದ ಎಂಜಿ ರಸ್ತೆಯಲ್ಲಿರುವ basavamandiraದಲ್ಲಿ ಬಸವ ಜಯಂತಿಯನ್ನು ವೀರಶೈವ ಸಮಾಜದ ವತಿಯಿಂದ ಆಚರಿಸಲಾಯಿತು. ಪ್ರತಿ ವರ್ಷದಂತೆ ವೀರಶೈವ ಸಮಾಜದ ಮುಖಂಡರು ಕೋಟೆಯಲ್ಲಿರುವ basavamandiraದಿಂದ ದೇಗುಲಮಠದ ಚನ್ನಬಸವ ಸ್ವಾಮೀಜಿಗಳ ಪಾದಪೂಜೆ ಮಾಡಿ ಪೂರ್ಣಕುಂಭ ಕಳಸದೊಡನೆ ಮೆರವಣಿಗೆ ಮಾಡುವ ಮೂಲಕ ಬಸವ ಜಯಂತಿಗೆ ಚಾಲನೆ ನೀಡಲಾಯಿತು. ಕೋಟೆಯಲ್ಲಿರುವ basavamandiraದಿಂದ ಹೊರಟ ಪೂರ್ಣಕುಂಭ ಕಳಸವನ್ನು ಹೊತ್ತ ವೀರಶೈವ ಮಹಿಳೆಯರು ನಗರದ ಎಂಜಿ ರಸ್ತೆಯಲ್ಲಿರುವ basavamandiraಕ್ಕೆ ಬಂದು ತಲುಪಿದರು. basavamandiraದಲ್ಲಿ ಎಲ್ಲ ವೀರಶೈವ ಕುಲಬಾಂಧವರು ಸೇರಿ ಬಸವೇಶ್ವರ ಸ್ವಾಮಿಗೆ ಮಹಾಮಂಗಳಾರತಿಯನ್ನು ಮಾಡಿದ ನಂತರ ತೀರ್ಥಪ್ರಸಾದವನ್ನು ನೀಡಲಾಯಿತು. ಹಾಗೆಯೇ ಇದೇ ಸಂದರ್ಭದಲ್ಲಿ ದೇಗುಲಮಠದ ಚನ್ನಬಸವ ಸ್ವಾಮೀಜಿಗಳಿಗೆ ಪಾದಪೂಜೆಯನ್ನು ಮಾಡಲಾಗುತ್ತದೆ. ತದನಂತರ ಪಾನಕ, ನೀರು, ಮಜ್ಜಿಗೆ, ಕೋಸಂಬರಿ ಜೊತೆಗೆ ವಿವಿಧ ಪ್ರಸಾದವನ್ನು ಭಕ್ತಾದಿಗಳಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಮುಖಂಡರು ಹಾಜರಿದ್ದು ಬೆಳಗ್ಗೆ ಹಾಗೂ ಮಧ್ಯಾಹ್ನದವರೆಗೆ ಪ್ರಸಾದ ವಿತರಣೆಯನ್ನು ಮಾಡಿದರು. ಸಂಜೆ ಶ್ರೀ ಬಸವೇಶ್ವರರ ಭಾವಚಿತ್ರಕ್ಕೆ ಹೂವಿನಿಂದ ಅಲಂಕಾರ ಮಾಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುವ ಮೂಲಕ ಎಲ್ಲ ವೀರಶೈವ ಮುಖಂಡರು ಕೂಡಿ ಮೆರವಣಿಗೆಯನ್ನು ಅದ್ದೂರಿಯಾಗಿ ನಡೆಸಿಕೊಟ್ಟರು.
ವಿಶ್ವ ವಿಶ್ವ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರವರ ಎಂಟುನೂರ ಐವತ್ತಾರನೇ ಜನ್ಮದಿನೋತ್ಸವನ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಬೆಳಗ್ಗೆ ಎಂಟೂವರೆಯಲ್ಲಿ ಎಂಟೂವರೆ ಗಂಟೆಯಲ್ಲಿ ಕೋಟೆ ಬಸವೇಶ್ವರ ದೇವಸ್ಥಾನದಿಂದ ಶ್ರೀ ಕ್ಷೇತ್ರ ದೇಗುಲ ಮಠದ ಸ್ವಾಮೀಜಿಗಳಾದ ಚನ್ನಬಸವ ಸ್ವಾಮಿಗಳ ಪಾದಪೂಜೆಯೊಂದಿಗೆ ಮೆರವಣಿಗೆಯಲ್ಲಿ ಪೇಟೆ ಬಸವೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ಇಲ್ಲಿಯೂ ಸಹ ಪಾದಪೂಜೆ, ಅಭಿಷೇಕ ಮತ್ತೆ ಪ್ರಸಾದ ವಿನಿಯೋಗ, ಮಹಾಮಂಗಳಾರತಿ ಎಲ್ಲ ಮಾಡಿ ಇವಾಗ ಪ್ರಸಾದ ವಿನಿಯೋಗಕ್ಕೆ ಎಲ್ಲ ವ್ಯವಸ್ಥೆ ಆಗ್ತಾ ಇದೆ.
ಪೇಟೆ ಬೀದಿಗಳಲ್ಲಿ
ಇದು ಪ್ರತಿ ವರ್ಷವೂ ನಾವು ಸಹ ಹಿಂಗೆ ಆಚರಿಸ್ಕೊಂಡು ಬರ್ತಾ ಇದೀವಿ. ಇದು ತುಂಬಾ ಸುಮಾರು ವರ್ಷಗಳಿಂದನೂ ನಮ್ಮ ಹಲವಾರು ತಲೆಮಾರುಗಳಿಂದ ಇದು ಆಚ ಆಚರಣೆ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಹಾಗೂ ಇದು ಒಂದು ವಿಶೇಷವಾದ ದಿನ, ಅಕ್ಷಯ ತೃತೀಯ ಅಂತ ಕೂಡ ಹೇಳ್ತಾರೆ. ಯಾಕೆಂದ್ರೆ ಬಸವಣ್ಣವ್ರು ಹುಟ್ಟಿದ್ದು ಸಮಾಜ ಸುಧಾರಣೆಗಾಗಿ ಹಾಗೂ ಸಮಾನತೆಗಾಗಿ ಹಾಗೂ ಎಲ್ಲ ಜ ಎಲ್ಲ ಜಾತಿ ಧರ್ಮವನ್ನು ಒಗ್ಗೂಡಿಸಿಕೊಂಡು ಹೋಗುವಂತಹದ್ದು, ಮತ್ತೆ ಲಿಂಗಭೇದ ತಾರತಮ್ಯವಿಲ್ಲದೆ ಎಲ್ಲರಿಗೂ ಸಮಾನವಾದ ಹಕ್ಕುಗಳನ್ನು ನೀಡಬೇಕು ಅನ್ನೋ ಒಂದು ಅವರ ಮಹಾದ ಸಂದೇಶವನ್ನು ನೀಡಿ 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 ಹೋಗಿದ್ದಾರೆ. ಹಾಗೂ ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ಅವರಿಗೆ ಅವರ ನಡೆಸ್ಕೊಂಡ್ ಬಂದ ದಾರಿಗೆ ಸಲ್ಲುತ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ಸಂಜೆ ಮೆರವಣಿಗೆ ಒಂದು ಮೆರವಣಿಗೆ ಸಹ ಇರ್ತದೆ.
ಮುತ್ತಿನ ಪಲ್ಲಕ್ಕಿ ಉತ್ಸವ,
ದೇವಸ್ಥಾನದ ಪಲ್ಲಕ್ಕಿ ಉತ್ಸವ ಇರ್ತದೆ. ಬಸವಣ್ಣನವರ ಫೋಟೋ ಮೆರವಣಿಗೆ ಮೆರವಣಿಗೆಯಲ್ಲಿ ಭಾವಚಿತ್ರ ಮೆರವಣಿಗೆ ಮಾಡೋ ಮೂಲಕ ನಾವು kanakapuraದ ಪೇಟೆ ಬೀದಿ ಮೇನ್ ರೋಡ್ ರಸ್ತೆ ಮುಖ್ಯ ರಸ್ತೆಗಳಲ್ಲಿ ಆ ಮೆರವಣಿಗೆಯನ್ನ ಆಚರಿಸ್ತೀವಿ.
ಭಾವಚಿತ್ರವನ್ನು ಮೆರವಣಿಗೆ ಮೂಲಕ ಪ್ರಮುಖ ರಸ್ತೆ ಮೆರವಣಿಗೆಯನ್ನು ಆಚರಿಸ್ತೇವೆ.